ಹೇಳಿ ಬಂದಿದ್ದು ಅಂದ್ರೆ ಅವನ ಅಪಾಯಿಂಟ್ಮೆಂಟ್ ತಗೊಂಡು ಅಲ್ಲಿಗೆ ಬರ್ಬೇಕು. ಪ್ರಧಾನಮಂತ್ರಿ ರೈತನ ಜಮೀನಿಗೆ ಬರುವಂತದ್ದು ಇದು ಅಲ್ಲಿನ ಸಂಸ್ಕೃತಿ. ಸೊ ಇಲ್ಲಿ ಅಲ್ಲ ಅದ್ ಯಾತಕ್ಕಾಗಿಲ್ಲ ಅಂತಂದ್ರೆ, ಮತ್ತೆ ನೀವು ಇನ್ನೊಂದು ಗಮನಿಸಿ, ನೀವು ಯಾವುದೇ ವೃತ್ತಿ ತಗೊಳ್ಳಿ, ₹1 ಹಾಕಿದ್ರೆ ಯಾವುದೇ ಬಂಡವಾಳ ಮಾಡಿ ಎಷ್ಟು ಬರ್ಬೋದು? Maximum investment 10%, 12%, mutual fund ಏನೋ ಡಬಲ್ ಏನೇ ಮಾಡಿದ್ರು 25% ಅದ್ರ ಮೇಲೆ ಬರಲ್ಲ. ಬಟ್ ಕೃಷಿನಲ್ಲಿ ಸಜ್ಜ ಇವ್ರಿಗೆ ಹೇಳ್ತಾ ಇದ್ರಲ್ಲ ಈಗ ನಮ್ಮ ಶಂಕರ್ ಲಂಕಿ ಅವರು, ಒಂದ್ ಬೀಜ ಕೊಡಿ, ಒಂದ್ ತೆನೆ ಕೊಡಿ, ನಾನು 10 ಎಕರೆಗೆ ಮಾಡ್ತೀನಿ ಅಂತ. ಅಂದ್ರೆ ಎಷ್ಟು ಪರ್ಸೆಂಟ್ ಆಯ್ತು? 100ಕ್ಕೆ 100% ಮೇಲ್ ಹೋಯ್ತು. ಇಷ್ಟು ಇದ್ದಿದ್ದಾಗ, ರಿಸಲ್ಟ್ ಇದ್ದಾಗ ನಾವ್ ಯಾತಕ್ಕೆ ಸೋಲ್ತಾ ಇದ್ದೀವಿ? ಸೊ ಇವೆಲ್ಲ ಗಮನಿಸಿದಾಗ ಒಂದು ಗ್ರಾಹಕರಿಗೂ ಸಿಗ್ತಾ ಇಲ್ಲ. ನಾವು ಬೆಳೀತಾ ಇದ್ದೀವಿ, ಕಷ್ಟಪಡ್ತಾ ಇದೀವಿ, ಬೆಳೀತಾ ಇದೀವಿ. ನಮ್ಮ ಸರ್ಕಾರನೂ ನಮಗ್ ಬೇಕಾದಂತ ಎಲ್ಲ ಸವಲತ್ತುಗಳನ್ನ, ಸ್ಕೀಮ್ಗಳನ್ನ ಮಾಡ್ತಾ ಇದೆ. ಬಟ್ ಇದರ ಮುಖ್ಯವಾದಂತ ಫಲಾನುಭವಿಗಳು ಯಾರಾಗ್ತಾರೆ? ಮಧ್ಯವರ್ತಿಗಳು, ಗ್ರಾಹಕರು. ನಾವಲ್ಲಿ ಬೆಂಗಳೂರಿನಲ್ಲಿ ಕುತ್ಕೊಂಡು ನಮಗ್ ಬೇಕು ಅಂತ ಕಾಯ್ತಾ ಇರ್ತೀವಿ, ಇಲ್ಲಿ ಬೆಳೆದಿದ್ದು ನಾವು ಮಾರೋಣ ಅಂತ ಕಾಯ್ತಿರ್ತೀವಿ, ಬಟ್ ಸಿಗೋದಿಲ್ಲ. ಸೊ ಈಗ ನಮ್ಮ ಕ್ಷೇತ್ರಗಳಿಗೆ ಪ್ರವಾಸಿಗರಾಗಿ ಬರುವಂತವ್ರು ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನ ಸ್ವಲ್ಪ ಒಂದ್ ನಿಮಿಷ ಗಮನಿಸೋಣ. ಒಂದು, ನಮ್ಮ ಬೆಂಗಳೂರಂತ ಮಹಾನಗರಗಳ ಮಕ್ಕಳೆಲ್ಲರೂ ಕೃಷಿಯಿಂದ ಕೃಷಿಯ ಹಸಿರೇ ಕಂಡಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಸೆಂಟ್ ಜೋಸೆಫ್ಸ್ ಕಾಲೇಜ್ ಅಂತ ಒಂದು ಒಳ್ಳೆ ಒಳ್ಳೆ ಹೆಸರಾಂತ ಕಾಲೇಜ್ ಬೆಂಗಳೂರಿನಲ್ಲಿ. ಅಲ್ಲಿನ BCom ತರಗತಿನಲ್ಲಿ ಓದ್ತಾ ಇದ್ದಂತ ಒಂದು 40 ಜನ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಬಂದಿದ್ರು. ಅವ್ರು ಬಂದಾಗ ನಾನು ಒಂದು ಸಿಂಪಲ್ ಪ್ರಶ್ನೆ ಕೇಳಿದೆ, ಅಮೆರಿಕ ದೇಶದಿಂದ ನಮಗೆ ಬಳುವಳಿಯಾಗಿ ಕೊಟ್ಟಂತ ಒಂದು ಕಳೆ ಸಸ್ಯದ ಹೆಸರು ಹೇಳಿ ಅಂತ. ನಿಮ್ಗೆಲ್ಲರಿಗೂ ಗೊತ್ತು, ಯಾಕೆ ಕೃಷಿಕರು. ಸೊ ಅಲ್ಲಿ ಅವ್ರಿಗೆ ಯಾರೊಬ್ಬರಿಗೂ ಅದ್ರ ಪ್ರಶ್ನೆ ಉತ್ತರ ಇರಲಿಲ್ಲ. ನಾನಂತರ ಹೇಳ್ದೆ ಅದನ್ನ ಪಾರ್ಥೇನಿಯಂ ಅಂತಾರೆ ಅಂತ. ನೀವು ನಂಬ್ತೀರೋ ಇಲ್ವೋ, ಆ ಮಕ್ಳು ಕೇಳಿದ್ರು, ಮುಗ್ಧವಾಗಿ ಕೇಳಿದ್ರು, ಆ ಗಿಡ ತೋರಿಸ್ತೀರಾ ನನ್ಗೆ? ಬೆಂಗಳೂರಿನಲ್ಲಿ ಬೆಳೆದಿರೋ ಮಕ್ಕಳು ಪಾರ್ಥೇನಿಯಂನ ಕೇಳ್ತಾ ಇದ್ದಾರೆ ನೋಡ್ಲಿಕ್ಕೆ ಅಂತಂದ್ರೆ, ಅಂದ್ರೆ ಪಾರ್ಥೇನಿಯಂ ಕೂಡ ನೋಡಕ್ ಆಗ್ತಾ ಇಲ್ಲ ಈಗ ಬೆಂಗಳೂರಿನ ಮಕ್ಕಳು. ಇನ್ನೊಂದೆಲ್ಲ ರಿಪೋರ್ಟ್ ಅಲ್ಲಿ ಯುರೋಪ್ ಅಲ್ಲಿರೋ ಅತ್ಯಂತ ಇದು ಸ್ಟ್ರಿಕ್ಟ್ ಆಗಿರುವಂತ ಕಾರಾಗೃಹಗಳಲ್ಲಿ ಅಲ್ಲಿನ ಕೈದಿಗಳನ್ನ ಪ್ರತಿದಿನ 1 ಗಂಟೆ ಹೊರಗಡೆ ಬಿಡ್ತಾರಂತೆ, ಸೂರ್ಯನ ಬಿಸಿಲು ಬೀಳಿ ಅಂತ. ನಮ್ಮ ಮಕ್ಕಳು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಹೊರಗಡೆ? ಆ ಹೈ ಸೆಕ್ಯೂರಿಟಿ ಪ್ರಿಸನ್ ಇರೋ ಕೈದಿಗಳಿಗಿಂತ ಅಧ್ವಾನ ನಮ್ಮ ಮಕ್ಕಳು. ಬಿಸಿಲಿಗೆ ಹೋಗ್ತಾನೆ ಇಲ್ಲ ಯಾವಾಗ್ಲೂ. ಅವ್ರ ಆಸಕ್ತಿಯಿಂದ ಮಾಡಿದ್ದಲ್ಲ ಅದು. ಅಂತ ಒಂದು ವ್ಯವಸ್ಥೆಗೆ ನಾವು ನೋಡ್ತೀನಿ. ಪಾಪ 8, 9ನೇ, 10ನೇ ತಾರೀಕು ತರಗತಿನಲ್ಲಿರೋ ಮಕ್ಕಳನ್ನ ಬೆಳಗ್ಗೆ 5 ಗಂಟೆಗೆ ಬೇಸ್ ಕೋಚಿಂಗ್ ಕಳಿಸ್ತಾರೆ, ನೀಟ್ ಕೋಚಿಂಗ್ಗೆ.
8 ಗಂಟೆವರೆಗೂ ಅಲ್ಲಿರ್ತಾರೆ. ಆಮೇಲೆ ಬಂದು ಏನೋ ಒಂದ್ ತಿನ್ಬೇಕು, ಮತ್ತೆ ಕಾಲೇಜು, ಕಾಲೇಜಿನ ಬಂದ ಕೂಡಲೇ ಮತ್ತೆ ಇನ್ನೇನೋ ಒಂದು. ಸೊ ಇದು ನೀಟ್ನವರೆಲ್ಲ ಸಣ್ಣ ಮಕ್ಳಿಗೂ ಮಾಡ್ತಾ ಇದೆ. ಅಂದ್ರೆ ಅವ್ರ ಬೆಳವಣಿಗೆನಲ್ಲಿ ನಿಜವಾಗ್ಲೂ ಬಹಳ ಬಹಳ ಪ್ರಮಾಣ ಇದು ಪರಿಣಾಮ ಬೀರ್ತಾ ಇದೆ. ಇದು ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ನಾವೇನು ಇಂಗ್ಲಿಷ್ನಲ್ಲಿ ಹೇಳ್ತೀವಿ, ಅದು ಬಹಳ ಅಧ್ವಾನ ಆಗ್ತಾ ಇದೆ. ಸೊ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಂದ್ರು ಸ್ವಲ್ಪ ಜನ, ಅದ್ರಲ್ಲಿ ಎಲ್ಲರೂ ಅಂತ ನಾನು ಹೇಳಕ್ ಸಾಧ್ಯನೇ ಇಲ್ಲ, ಒಂದು 10%, 100 ಜನದಲ್ಲಿ ಒಂದು 10% ಜನ ಹೌದು ನನ್ನ ಮಗುಗೆ ಇದು ನಾ ಕಂಡಂತ ಬಾಲ್ಯದ ಒಂದು ತುಣುಕಾದ್ರೂ ಸಿಗ್ಬೇಕು ಅನ್ನೋದಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಮತ್ತೆ ಅವರಲ್ಲಿ ಆಗ್ಲೇ ಸಮಸ್ಯೆಗಳು ಕಂಡಿರ್ತಾ ಇರ್ತವೆ, ಏನೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಮತ್ತೆ ಇಲ್ಲಿ ಹೋಗೋಣ, ಇಲ್ಲೊಂದು ಸೊಲ್ಯೂಷನ್ ಇದೆ ಅಂತ ಅಂದ್ಬಿಟ್ಟು ವಾಪಸ್ ಮರಳಿ ಮಣ್ಣಿಗೆ ಬರ್ಲೇಬೇಕು ಯಾವತ್ತಿದ್ರು. ಸೊ ಅದರಿಂದ ಕೃಷಿ ಪ್ರವಾಸೋದ್ಯಮ ಚೆನ್ನಾಗಿ ಆಗುವ ಒಂದು ಅವಶ್ಯಕತೆ ಇದಿದೆ, ಲಾಭದಾಯಕವಾದಂತ. ಮತ್ತೆ ಇದ್ರಲ್ಲಿ ಯಾರು ಮಾಡ್ಬೇಕು ಅನ್ನೋದೊಂದು ಇದು. ಸೊ ನಾನು ಹೇಳಿದೆ, ಪ್ರವಾಸಿಗರು ಬರೋರ್ ದೃಷ್ಟಿ ಇದು, ಅವ್ರಿಗೆ ಅನಿವಾರ್ಯತೆ ಇದೆ. ಅವ್ರಿಗೆ ರೆಸಾರ್ಟ್ ಅಲ್ಲಿ ಇವಾಗ ನಮಗ್ ಬೇಕಾದಂತ ಅವ್ರಿಗೆ ಬೇಕಾದ ವಿಷಯ ಸಿಗ್ತಾ ಇಲ್ಲ. ಮೋಜು ಮಸ್ತಿ ಒಂದು ಹಂತದವರೆಗೂ ಮಾಡ್ಬೋದು, ಆನಂತರ ಮೋಜು ಮಸ್ತಿಯೇ ಜೀವನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವರು ಕಂಡ್ತಾ ಇದ್ದಾರೆ. ಇವಾಗ ಟೂರಿಸಂ ಏನಾಗಿದೆ ಅಂತಂದ್ರೆ, ಮೊದ್ಲೆಲ್ಲ ಮಾಡ್ತಾ ಇದ್ದ ಒಂದು ಬಸ್ ಬುಕ್ ಮಾಡ್ಕೊಂಡು ಒಂದು 50 ಜಾಗ ಹೋಗ್ಬರೋಣ ಒಂದು ವಾರದಲ್ಲಿ ಅಂತ, ಅಂದ್ರೆ ಎಲ್ಲ ತುಂಬ್ಕೊಂಡು ಹೋಗ್ಬರೋದು. ಇವತ್ತು ಹಂಗ್ ಮಾಡಲ್ಲ, ಒಂದೇ ಜಾಗಕ್ಕೆ ಹೋಗೋಣ, ಒಂದ್ ಫ್ರೀ ಆಗಿ ಇದ್ಬಿಡೋಣ ಒಂದ್ 2 ದಿನ ಅಂತ. ಅಂತ ತಾಣಗಳು ಹುಡುಕಾಡ್ದಾಗ ಮೊದಲು ನೆನಪು ಬರುವಂತದ್ದೇ ನಮ್ಮ ಕೃಷಿ ತಾಣಗಳು. ಸೊ ಇದು ಇವತ್ತಿನ ಪ್ರಸ್ತುತದಲ್ಲಿ ನಡೀತಾ ಇರುವಂತದ್ದು. ಮತ್ತೆ ಯಾರು ಮಾಡ್ಬೋದು ಅಂತಂದ್ರೆ, ಮತ್ತೆ ಬಂಡವಾಳ ಏನ್ ಬೇಕು ಅಂತಂದ್ರೆ, ನಮ್ಮ ಶ್ರೀಪಾದ್ ಅವ್ರು ಮಾಡಿರೋ ತರ ಈಗ ಒಂದೊಳ್ಳೆ ಜಾಗ ಮಾಡಿದಾರೆ. ಈಗ ಕೃಷಿ ಪ್ರವಾಸೋದ್ಯಮದಲ್ಲಿ ಮೂಲ ಬಂಡವಾಳ ಕೃಷಿಕ ಮತ್ತು ಅವನ ಜ್ಞಾನ ಅಷ್ಟೇ. ನಿಮ್ಮ ತೋಟದಲ್ಲಿ ಬರೋ ಪ್ರವಾಸಿಗಳನ್ನ ಒಂದು ದಿನ ಅಥವಾ ಅರ್ಧ ದಿನ ನೀವು ಅವ್ರನ್ನ ಹೇಗೆ ಹಿಡಿದಿಟ್ಕೊಳ್ಳಿಕ್ ಸಾಧ್ಯ ಆಗತ್ತೆ ಅನ್ನೋದ್ರ ಮೇಲೆ ನಿಮ್ಮ ಕೃಷಿ ಪ್ರವಾಸೋದ್ಯಮ ನಿಂತಿದೆ. ನನ್ನಲ್ಲಿ ಏನೂ ಇಲ್ಲ ಅಂತ ಜಾಗದಲ್ಲೂ ಕೃಷಿ ಪ್ರವಾಸೋದ್ಯಮ ಮಾಡ್ಬೋದು. ಈಗ ನನ್ನ ತೋಟದಲ್ಲಿ ಬೆಂಗಳೂರಿನಿಂದ 30 ಕಿಲೋಮೀಟರ್ ನಿಮ್ಗೆಲ್ಲ ಇಲ್ಲೇ ನಿಮ್ಗೆ ಲೇಬರ್ಗಳು ಸಿಗಲ್ಲ, ಕೆಲಸದವ್ರು ಸಿಗಲ್ಲ ಅಂದ್ರೆ ಬೆಂಗಳೂರು ಹತ್ರ ನೀವು ಗಮನಿಸ್ಬೋದು ಹೆಂಗಿರುತ್ತೆ ಅಂತ ಸಿಚುವೇಶನ್, ಯಾರು ಸಿಗೋದಿಲ್ಲ. ಸೊ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ನನ್ನಲ್ಲಿ ನನ್ನ ತೋಟಗಾರಿಕೆ ಬೆಳೆಗಳಿದಾವೆ, ಬಟ್ ಆದ್ರೂ ಅದ್ರ ಮಧ್ಯೆ ನನಗೆ ಕಳೆ ತೆಗೀಲಿಕ್ಕೆ ಆಗ್ತಾ ಇಲ್ಲ. ನನ್ನ ಅದನ್ನ ಯಾರೋ ಬಂದು ನನ್ನ ತೋಟಕ್ಕೆ ಬರೋ ಎಲ್ಲಾ ಕೃಷಿಕರು ಒಂದೇ ಕೊಡೋದು, ನೀವು ಯಾಕೆ ಸರ್ ನಿಮ್ ತೋಟ ನಿಂಗೆ ಇಟ್ಕೊಂಡಿದ್ದೀರಾ, ನೀಟಾಗೇ ಇಲ್ವಲ್ಲ ಸರ್ ಅಂತ. ಅವಾಗ ನೀಟಾಗಿರ್ಬೇಕು ಎಲ್ಲ ತೋಟಗಳು, ನೀಟ್ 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 ಅನ್ನೋದ್ರಲ್ಲಿ ಅವ್ರು ಗಳಿಸೋ 10 ಪೈಸದಲ್ಲೂ ಅದ್ರಲ್ಲಿ 8 ಪೈಸೆ ಅದಕ್ಕೆ ಖರ್ಚು ಮಾಡಿ ಇದು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಬಟ್ ನಾವು ಬಂದಿದ್ದು ವೈಲ್ಡ್ ಲೈಫ್ ಕನ್ಸರ್ವೇಷನ್, ವನ್ಯಜೀವಿ ಸಂರಕ್ಷಣೆಯಿಂದ ಕಾಡ್ ಹೇಗಿರುತ್ತೋ ಹಾಗಿರ್ಬೇಕು ಅಂತ. ಸೊ ಏನೋ ಬೆಳೆಯುತ್ತೆ ಬೆಳೀಲಿ, ಅದ್ರ ಮಧ್ಯೆ ನನ್ ಗಿಡ ಬೆಳೀತವೆ ಅಂತ.
ಸೊ ನಾವೇನ್ ಮಾಡ್ತೀವಿ ಅಂತಂದ್ರೆ, ಬೆರಕೆ ಸೊಪ್ಪುಗಳು ಇವೆಲ್ಲ ನಿಮ್ಗೆಲ್ಲ ಗೊತ್ತು. ಇಲ್ಲಿ ಓಡಾಡ್ತಾ ಇದ್ದಾಗ ಒಂದ್ 40 ತರ ಕಾಣ್ತು ನನ್ಗೆ. ಸೊ ಇವನ್ನೇ ನಾನು ಹೇಳಕ್ ಶುರು ಮಾಡಿದೆ ಜನರಿಗೆ, ಬರೋ ಜನರಿಗೆ, ನಮ್ಮ ಸುತ್ತ ಬೆಳೀತಾ ಇರೋ, ತಾವಾಗೆ ಬೆಳೀತಾ ಇರೋದು, ನಾನ್ ಎಫರ್ಟ್ ಹಾಕಿ ನಾನ್ ಕಷ್ಟಪಟ್ಟು ಬೆಳೆದಿದ್ದಲ್ಲ, ತಾವಾಗೆ ಬೆಳೆದಿರುವಂತ ನೈಸರ್ಗಿಕ ಗಿಡಗಳು ಮತ್ತೆ ಸ್ಥಳೀಯ ಗಿಡಗಳು ಮತ್ತು ಆಹಾರಕ್ಕಾಗಿ ಉಪಯೋಗಿಸ್ತಾ ಇದ್ದಂತ ಮತ್ತು ಔಷಧಿ ಸಸ್ಯಗಳಾಗಿ ಉಪಯೋಗಿಸುವಂತದ ಅವನ್ನ ಮತ್ತೆ ಪರಿಚಯ ಮಾಡಿಸುವಂತ ಶುರು ಮಾಡಿದೆ. ಸೊ ಬೆಂಗಳೂರಿಗೆ ಅದು ಇವಾಗ ತುಂಬಾ ಬೇಕು. ಮತ್ತೆ ತಾರಸಿ ತೋಟಗಳಲ್ಲಿ, ನಮ್ಮ ವೆಂಕಟೇಶ್ ಸರ್ ಹೇಳಿದಂತೆ ತಾರಸಿ ತೋಟಗಳಲ್ಲಿ ಇವಾಗ ಗಮನಿಸಿದ್ರೆ ಸಾಕಷ್ಟು ಜನ.